ಆಕಾಶವಾಣಿ ಬರದಿ ಮಂಡಿಗೆರೆ ಪ್ರದೇಶ ಸಮಾಚಾರ ಓದುತ್ತಿರುವವರು ಬಿ Lingadevaru. ದಿನಾಂಕ 10-12-2023. ಶೈಕ್ಷಣಿಕ ಪ್ರವಾಸ ಸಂತಸದ ಕಲಿಕೆಗೆ ಅಡಿಪಾಯ. ಸರ್ಕಾರಿ ಪ್ರೌಢಶಾಲೆ ಬರದಿಮಂಡಿಗೆರೆಯಲ್ಲಿ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಸಾರಥ್ಯದಲ್ಲಿ 2023-24ನೇ ಸಾಲಿನ ಶೈಕ್ಷಣಿಕ ಪ್ರವಾಸವನ್ನು ಶಾಲಾ ಶಿಕ್ಷಣ ಇಲಾಖೆಯ ನಿಯಮಗಳ ಅನುಸಾರ ದಿನಾಂಕ 7-12-2023ರಿಂದ 9-12-2023ರವರೆಗೆ ಐತಿಹಾಸಿಕ, ಧಾರ್ಮಿಕ, ಪ್ರಾಕೃತಿಕ ಹಾಗೂ ಶೈಕ್ಷಣಿಕ ಕೇಂದ್ರಗಳಾದ ಎಡೆಯೂರು, ಬೇಲೂರು, ಕಳಸ, ಹೊರನಾಡು, ಶೃಂಗೇರಿ, ಸಿರಿಮನೆ ಜಲಪಾತ, ಉಡುಪಿ, ಮಲ್ಪೆ, ಆನೆಗುಡ್ಡ, ಕೊಲ್ಲೂರು, ಮುರುಡೇಶ್ವರ, ಇಡಗುಂಜಿ, ಮಂಗಳೂರಿನ ಕುದ್ರೋಳಿ ಹಾಗೂ ಧರ್ಮಸ್ಥಳಗಳನ್ನು ವೀಕ್ಷಿಸಲು ಇಲಾಖೆಯ ಅನುಮತಿ ಪಡೆಯಲಾಗಿತ್ತು. ಶಾಲೆಯ ಪೋಷಕರ ಒತ್ತಾಸೆಯೊಂದಿಗೆ ದಿನಾಂಕ 7-12-2023ರಂದು ಬೆಳಗ್ಗೆ 7:45ಕ್ಕೆ ಕರ್ನಾಟಕ ರಾಜ್ಯ ಸಾರಿಗೆ ಬಸ್ ಸಂಖ್ಯೆ 2564 ಹಾಗೂ 2565 ಈ ಬಸ್ಗಳಲ್ಲಿ 100 ವಿದ್ಯಾರ್ಥಿಗಳು ಹಾಗೂ 10 ಮಂದಿ ಸಿಬ್ಬಂದಿಗಳು ತಮಟೆಯ ವಾದ್ಯಗೋಷ್ಠಿಯೊಂದಿಗೆ ಶಾಲೆಯ ಜೈಕಾರದೊಂದಿಗೆ ತೆರಳಲಾಗಿತ್ತು. ಜನಪದ ಕಲೆಯಾದ ತಮಟೆಯ ಬಡಿತ, ಅಂತ್ಯಾಕ್ಷರಿ ಹಾಡುಗಾರಿಕೆ, ಭರತನಾಟ್ಯ, ಸಿನಿಮಾ ನೃತ್ಯಗಳ ಮೂಲಕ ಪ್ರಯಾಣದ ಸಮಯವನ್ನು ಸಂತಸಮಯಗೊಳಿಸಲಾಗಿತ್ತು. ರೆಡ್, ಗ್ರೀನ್, ಪರ್ಪಲ್, ಬ್ಲೂ ಮತ್ತು ಬ್ಲ್ಯಾಕ್ ಎಂಬ 5 ರೀತಿಯ ಕುಲಾವಿಗಳನ್ನು ವಿತರಿಸಿ ತಂಡಗಳನ್ನಾಗಿ ವಿಭಜಿಸಿ ಜವಾಬ್ದಾರಿ ಹಂಚಲಾಗಿತ್ತು. 3 ದಿನದ ಪ್ರವಾಸದ ನಡುವೆ ಮುರುಡೇಶ್ವರ ಮತ್ತು ಧರ್ಮಸ್ಥಳಗಳಲ್ಲಿ ಭೇಟಿಯಾದ ಬೂದಿಹಾಲ್ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀ ರಾಮಚಂದ್ರೇಗೌಡರು ಹಾಗೂ ಶಾಲಾ ಪ್ರೇಮಿ ಸಿದ್ದರಾಜುರವರು ಕೋಶ ಓದಿದ್ದು ಮರೆಯಬಹುದು, ಆದರೆ ದೇಶ ಸುತ್ತಿ ಕಲಿತದ್ದು ಎಂದಿಗೂ ಮರೆಯಲಾಗುವುದಿಲ್ಲವೆಂದು ತಮ್ಮ ಅನಿಸಿಕೆಯನ್ನು ನಮ್ಮ ಬಾತ್ಮೀದಾರರೊಂದಿಗೆ ವ್ಯಕ್ತಪಡಿಸಿದ್ದಾರೆ. ಶೈಕ್ಷಣಿಕ ಪ್ರವಾಸವನ್ನು ಸಿಹಿ ಹಂಚುವ ಮೂಲಕ ಉದ್ಘಾಟಿಸಿದ್ದ ಎಸ್ಡಿಎಂಸಿ ಅಧ್ಯಕ್ಷರಾದ ಬಿಸಿ ಗಂಗಾಧರಯ್ಯನವರು ವಿದ್ಯಾರ್ಥಿಗಳಿಗೆ ಓದಿನ ಏಕತಾನತೆಯನ್ನು ಹೋಗಲಾಡಿಸಲು, ಮೈಂಡ್ ರಿಫ್ರೆಶ್ಮೆಂಟ್ ಮಾಡಲು ಪ್ರವಾಸ ಅತ್ಯಗತ್ಯ ಎಂದು ನಮಗೆ ವಾಟ್ಸಪ್ ಸಂದೇಶ ಕಳುಹಿಸಿದ್ದಾರೆ. ಪ್ರವಾಸದ ಸಂದರ್ಭದಲ್ಲಿ ಕಂಡುಬಂದ ಕೆಲವು ಹಾಸ್ಯ ತುಣುಕುಗಳನ್ನು ತಮಾಷೆಗಾಗಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇವೆ. ತಮಟೆಯ ವೀರನಾದ ಪುನೀತ್ ತನ್ನ ಗೆಳೆಯರೊಂದಿಗೆ ತಮಟೆಯನ್ನು ಬಾರಿಸುವ ಭರದಲ್ಲಿ ತಮಟೆಯನ್ನೇ ಚಿಂದಿ ಉಡಾಯಿಸಿದ್ದಾನೆ. ವಿದ್ಯಾರ್ಥಿಗಳು ಶುಚಿರುಚಿ ಆಹಾರ, ಸಿಹಿ ಬಾಳೆಹಣ್ಣನ್ನು ಸವಿಯದೆ ಚಿಪ್ಸ್, ಐಸ್ ಕ್ರೀಮ್, ಕೋಲಾ, ಕುರ್ಕುರೆಗಳನ್ನು ಚಪ್ಪರಿಸಿ ತಿಂದು ವಾಕರಿಸಿ ಹೊರಹಾಕಿ ಹೊಟ್ಟೆಯನ್ನು ಶುಚಿ ಮಾಡಿಕೊಂಡಿದ್ದಾರೆ. ಮಲ್ಪೆಯ ಅರಬ್ಬಿ ಸಮುದ್ರದ ಸೆಳೆತಕ್ಕೊಳಗಾದ ವಿದ್ಯಾರ್ಥಿಗಳು ಶಿಕ್ಷಕರು ಕರೆದಾಗ ಬರಲಾರದೆ ಮರಳಿನಲ್ಲಿ ಹೊರಳಾಡಿ ಗೋಳಾಡಿ ಅತ್ತ ಕಣ್ಣೀರಿನಿಂದ ಸಮುದ್ರವು 2 ಅಡಿ ಉಕ್ಕೇರಿದೆ.
ಒಗ್ಗಟ್ಟಾದ ವಿದ್ಯಾರ್ಥಿಗಳು, ತುಂಡು ತುಂಡಾದ ಕೋಡುಬಳೆ ನಿಪ್ಪಟ್ಟುಗಳು. ತಮ್ಮಲ್ಲಿರುವುದನ್ನು ಹಂಚಿ ತಿಂದಿದ್ದಾರೆ. ಕಪ್ಪೆಯಂತೆ ಕುಪ್ಪಳಿಸಿ ಇಕ್ಕಟ್ಟಿನ ಬಸ್ನಲ್ಲಿ ಕುಣಿದಿದ್ದಾರೆ. ಮಧ್ಯೆ ನುಗ್ಗಿ ಬಂದ ಕುಣಿಯಲು ಬಂದ ಅರವಿಂದನಿಗೆ ತಲೆಗೊಂದು ಏಟು ನೀಡಿರುವ ಶಂಕಿತ ವ್ಯಕ್ತಿಗಳನ್ನು ಪತ್ತೆ ಮಾಡಲಾಗುತ್ತಿದೆ ಎಂದು SHRM ತಂಡ ತಿಳಿಸಿದೆ. ಬಸ್ನಲ್ಲಿ ವಿದ್ಯಾರ್ಥಿನಿಯರ ಅಮೋಘ ಕುಣಿತ, ಇನ್ಸ್ಟಾಗ್ರಾಂನಲ್ಲಿ ನೇರ ಪ್ರಸಾರ. ಮೋದಿಯವರು ಮನ್ ಕಿ ಬಾತ್ನಲ್ಲಿ ಮೆಚ್ಚುಗೆ, ಸಿದ್ದರಾಮಯ್ಯರವರಿಂದ ಗ್ಯಾರಂಟಿ ಬಹುಮಾನ. ಶಿಕ್ಷಕ ಪೋಷಕರಿಂದ ಗುಡುಗು ಸಿಡಿಲಿನ ಬಡಿತವೂ ಸಂಭವಿಸಲಿದೆ. ಇಂತಹ ಹತ್ತಾರು ಝಲಕ್ ತುಣುಕುಗಳೊಂದಿಗೆ ಪ್ರವಾಸವು ಸುರಕ್ಷಿತವಾಗಿ, ಸುಲಲಿತವಾಗಿ, ವ್ಯವಸ್ಥಿತವಾಗಿ ಯೋಜಿಸಿದ ಅಂದುಕೊಂಡಂತೆಯೇ ಆಗಬೇಕೆಂಬ ಮುಖ್ಯ ಶಿಕ್ಷಕರಾದ ಶ್ರೀ ಸಚ್ಚಿದಾನಂದ ಮೂರ್ತಿಯವರ ಮುಂದಾಳತ್ವವನ್ನು ಶಾಲಾ SDMC ಪ್ರಶಂಸಿಸಿದೆ. ದಿನಾಂಕ 10-12-23ರ ಬೆಳಿಗ್ಗೆ 4:45ಕ್ಕೆ ನೆನಪನ್ನು ಹೊತ್ತ ವಾಹನ ಶಾಲಾ ಆವರಣದಲ್ಲಿ ನಿಂತಿತು. ಪ್ರವಾಸದ ಗಾಡಿಗೆ ಹೆಗಲಾದ ಶಿಕ್ಷಕರು ಹಾಗೂ ಅಕ್ಷರ ದಾಸೋಹ ಸಿಬ್ಬಂದಿಗಳನ್ನು ಪೋಷಕರು ಮೆಚ್ಚಿದ್ದಾರೆ. ಒಳ್ಳೆಯದನ್ನು ಪಾಲಿಸುವ, ಕೆಟ್ಟದ್ದನ್ನು ಕಡೆಗಣಿಸುವ ವಿದ್ಯಾರ್ಥಿಗಳನ್ನು ಶಾಲಾ ಆಗಸದಲ್ಲಿ ಮಿನುಗುವ ನಕ್ಷತ್ರಗಳೆಂದು ಶಿಕ್ಷಕರು ಹೊಗಳಿದ್ದಾರೆ. ಮರೆಯಲಾರದ ಪ್ರವಾಸದ ದಿನಗಳಿಗೆ ಸಾಕ್ಷಿಯಾದ, ಯಶಸ್ಸಿಗೆ ಶ್ರಮಿಸಿದ ಪ್ರತಿ ಅಣು ಜೀವಾಣುಗಳಿಗೆ ಶಾಲಾ ವತಿಯಿಂದ ಅಂತಃಕರಣದ ಕೃತಜ್ಞತೆಗಳನ್ನು ಸಲ್ಲಿಸಲಾಗಿದೆ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ಮುಂದಿನ ಕಾರ್ಯಕ್ರಮ ತರಗತಿ ಕಲಿಕೆ ಮುಂದುವರಿಯುವುದು. ಆಲಿಸಿದ ಎಲ್ಲ.